ಆಡ್ತಾ ಇಲ್ಲ?
ಆ, ಗಿಲ್ಲಿನೇ ಚೆನ್ನಾಗಿ ಆಡ್ತಿರೋದು. ಯಾಕಂದ್ರೆ ತುಂಬಾ ಫ್ಯಾನ್ ಫಾಲೋವರ್ಸ್ ಗಿಲ್ಲಿಗಿರೋದ್ರಿಂದ ಗಿಲ್ಲಿ ಚೆನ್ನಾಗಿ ಆಡ್ತಿದ್ದಾರೆ ಆ್ಯಂಡ್ ಗಿಲ್ಲಿನೇ ಗೆಲ್ಲೋದು.
ಓಕೆ. ಹ್ಮ್ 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 ಗಿಲ್ಲಿನೇ ಗೆಲ್
ಚೆನ್ನಾಗಿ ಚೆನ್ನಾಗಿ ಆಡ್ತಿಲ್ಲ ಅಂದ್ರೆ ಅಶ್ವಿನಿ ಅವ್ರಿಲ್ಲ ಅಂದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
because ಅವರು ಎಲ್ಲದರಲ್ಲೂ ಸ್ಟ್ಯಾಂಡು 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 ಅಂತಾರೆ, ಬಟ್ ಅವರು ಸ್ಟ್ಯಾಂಡ್ ತಗೊಳ್ಳೋದು ನಾನು ಎಲ್ಲೂ ನೋಡಿಲ್ಲ.
ಹ್ಮ್
ಸೊ I think Gilli ಚೆನ್ನಾಗಿ ಆಡ್ತಾರೆ.
ಗಿಲ್ಲಿ. ಹ್ಮ್ ಎಸ್.
ಹಾಂ,
ಇನ್ನು ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಅಶ್ವಿನಿ ಗೌಡ ಅವರು ನನ್ ಕನ್ನಡ ಪರ ಹೋರಾಟಗಾರ್ತಿ ಹಾಗೆ ಹೀಗೆ ಅಂತ ಹೇಳ್ತಾರೆ.
ಹಾಗಂತ ಅಂದಿದ್ರೆ ರಕ್ಷಿತಾನ್ ಬಗ್ಗೆ ಕಾಕ್ರೋಚ್ ಅವ್ರು ಮಾತಾಡ್ದಾಗ ಕೂಡ ಅವ್ರು ಸ್ಟ್ಯಾಂಡ್ ತಗೋಬೇಕಿತ್ತು.
ಹ್ಮ್
ಸೊ ಅವ್ರು ಅದ್ರಲ್ಲೆಲ್ಲೂ ಸ್ಟ್ಯಾಂಡ್ ತಗೊಳ್ಳಿಲ್ಲ. ಸೊ ನನ್ಗೆ ಅದೇನೋ ಸ್ಯಾಟಿಸ್ಫೈ ಆಗಿಲ್ಲ ಅವ್ರ ವರ್ಡ್ಸಲ್ಲಿ. ಸೊ ಕನ್ನಡಕ್ಕಾಗಿ ಅಂದರೆ ಕನ್ನಡ ವರ್ಡೇ ಗೊತ್ತಿಲ್ದಂಗೆ ಅವರು ಕನ್ನಡ ಬಗ್ಗೆ ಮಾತಾಡ್ತೀನಿ ಅಂದರೆ ಅದೇನೋ ನನಗೆ ಅನ್ಸ್ಯಾಟಿಸ್ಫೈ ಆಯಿತು ಅದು.
ಹ್ಮ್ ಎಸ್ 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 ಹಾ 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 ಇನ್ನು ಅಲ್ಲ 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 ನೀವು ಮಾತಾಡಿ.
ಸೊ
ಓಕೆ, ಇನ್ನು ರಕ್ಷಿತಾ ಶೆಟ್ಟಿ ವಿಚಾರಕ್ಕೆ ಅಂತ ಬಂದಾಗ ಕಾಕ್ರೋಚ್ ಸುಧಿ ಅವರು ಸಡೆ ಅಂತ ಅಂದ್ರು, ಓಕೆನಾ?
ಹಾಂ,
ಅದನ್ನ ಸಮರ್ಥಿಸ್ಕೊಳ್ಳೋದಕ್ಕೆ ಗಿಲ್ಲಿ ನಟ ಮೂದೇವಿ ಅಂತಾರೆ, ಅದೆಷ್ಟ್ರ ಮಟ್ಟಿಗೆ ಸರಿ ಅಂತ ಅಂತಾರೆ.
ಸೊ ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. Because ಎಡೆ ಅನ್ನೋ ವರ್ಡೇ ತುಂಬ ಬೇರೆ ಥರ ಹೋಗುತ್ತೆ. ಮೂದೇವಿ ಕಾಮನ್ ವರ್ಡ್ ಅದು, ಯೂಸ್ವಲಿ ವಿಲೇಜ್ ಸೈಡ್ ತುಂಬ ಕಾಮನ್ ವರ್ಡ್ ಅದು. ಸೊ I think ಅದೇನೋ ಚೆನ್ನಾಗಿ ಅನಿಸಿಲ್ಲ ಸೆಡೆ ಅನ್ನೋ ವರ್ಡ್ ಯೂಸ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಗಿಲ್ಲಿ ರಕ್ಷಿತನ ಬಗ್ಗೆ ತುಂಬ ಒಳ್ಳೆ ಸ್ಟ್ಯಾಂಡ್ ತಗೊಂತಾನೆ. ಸೊ ಅದರಲ್ಲಿ ಪರ್ಫೆಕ್ಟ್ ಅವನು. ಸೊ
ಎಸ್. ಇನ್ನು ಅಶ್ವಿನಿ ಗೌಡ ಮತ್ತೆ ಆ, ಜಾನ್ವಿ ಅವರು ಇವತ್ತು ಜಗಳ ಆಡೋದು ಅಂದ್ರೆ ಪ್ರೋಮೋದಲ್ಲಿ ಜಗಳ ಆಡ್ತಾ ಇದ್ದಾರೆ.
ಹಾಂ ಹಾಂ
ಇವರಿಬ್ರು ಜಗಳ ಆಡಿ ಬೇರೆ ಬೇರೆ ಆದ್ರು ಅಂದ್ರೆ ಇವರಿಬ್ರು ಖಡಕ್ಕಾಗಿ ಆಡ್ತಾರೆ ಅನ್ಸುತ್ತಾ ಅಥವಾ ಓಡ್ತಾರೆ ಅನ್ಸುತ್ತಾ?
I think ಅವರಿಬ್ರು ಆಟದಲ್ಲಿ ಏನು ಅಷ್ಟೊಂದು ತೋರಿಸಲ್ಲ, ಬರೀ ಸುಮ್ಮನೆ ಮಾತಾಡ್ಕೊಂಡೇ ಇರ್ತಾರೆ ಹೊರತು ಆಟದಲ್ಲೇನು ಅವರು ಸ್ಟ್ರಾಟಜಿ ಯೂಸ್ ಮಾಡಿಕೊಂಡು ಆಡ್ತಾರೆ ಅಂತ ಏನು ಅನ್ಸಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ದೂರ ಆದ್ರೂನು ಅವ್ರೇನು ಆಡ್ತಾರೆ ಅಂತ ಫೈನಲ್ವರೆಗೂ ಸೆಲೆಕ್ಟ್ ಆಗ್ತಾರೆ ಅನ್ನೋ ಏನೋ ಇಲ್ಲ.
ನಂಬಿಕೆ ಏನಿಲ್ಲ. ಓಕೆ, ನಿಮ್ಮ ಪ್ರಕಾರ ಗಿಲ್ಲಿ ಅವ್ರು ಗೆಲ್ಬೇಕು ಅಂತ ಹೇಳಿದ್ರಿ.
ಹಾಂ
ಗಿಲ್ಲಿ ಮತ್ತೆ ಕಾವ್ಯ ಅವರ ಜೋಡಿ ಅಂತ ಬಂದಾಗ ಆ, ಕಾವ್ಯ ಅವರು ಮೊನ್ನೆ ಮೀಸೆ ಎಲ್ಲ ಬೋಳ್ಸುವಂತದ್ದು ಇದೆಲ್ಲ ಆಯ್ತು, ನೋಡಿದ್ರಿ ಅನ್ಸುತ್ತೆ ತಾವು, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಹಾಂ ಸೊ ಅವರಿಬ್ರು ಹಂಗಂತ ಗಿಲ್ಲಿ ಗಿಲ್ಲಿಂದನೇ ಅವ್ರು ಗೆಲ್ತಿದ್ದಾರೆ ಅಂತ ಏನಿಲ್ಲ. Because ಅವರು ಕೂಡ ಅವರು ಓನ್ ವೇಲ್ ಆಡ್ತಿದ್ದಾರೆ, ಇವರು ಓನ್ ವೇಲ್ ಆಡ್ತಿದ್ದಾರೆ. ಸೊ ಜಂಟಿ ಆಗಿದ್ದಾಗ ಮಾತ್ರ ಅವರಿಬ್ರು ಜೊತೆಲಿ ಇದ್ದಿದ್ದ ರೀಸನಿಂದ ಇಬ್ರು ಇಬ್ರು ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಆ ಥರ ಏನಿಲ್ಲ.
ಹ್ಮ್ ಇನ್ನು ಅಶ್ವಿನಿ ಜಾನ್ವಿ ಅವರು ಅಂತ ಬಂದಾಗ ಅವರನ್ನ ಬಿಗ್ ಬಾಸ್ ಕೂಡ ಜಂಟಿ ಮಾಡಿರ್ಲಿಲ್ಲ, ಆದ್ರೆ ಅವರಿಬ್ರೇ ಜಂಟಿಯಾಗಿ ಮಸ್ತಾಗಿ ಆಟ ಆಡ್ತೀನಿ ಅಂತ ಏನೇನೋ ಮಾಡ್ತಾ ಇದ್ದಾರೆ ಅನ್ನೋ ಜನಗಳ ಊಹಾಪೋಹದ ಮಾತುಗಳು.
ಹಾಂ,
ಸೊ ಅದ್ರ ಬಗ್ಗೆ ತಾವೇನ್ ಹೇಳಿ?
ಅವರಿಬ್ರು ಚೆನ್ನಾಗಿ ಆಡ್ತಾನೆ ಇಲ್ಲ. ಫಸ್ಟ್ ಆಫ್ ಆಲ್ ಬೇರೆಯವ್ರ ಬಗ್ಗೆ ಮಾತಾಡ್ಕೊಂಡು ಆ ಮನೆ ತುಂಬ ಓಡಾಡ್ತಿದ್ದಾರೆ ಹೊರತು ಅವರಿಬ್ರು ಆಟ ಆಡೋದ್ರ ಬಗ್ಗೆ ನೋಡಿಲ್ಲ. Because ಅವರು ಆಟ ಆಡೇ ಇಲ್ಲ ಯಾವಾಗೂ. ಉಸ್ತುವಾರಿ ಮಾಡಿದ್ದಾರೆ ಹೊರತು ಅವ್ರು ಆಟ ಆಡಿರೋದು ನಾವು ನೋಡೇ ಇಲ್ಲ ಇವನ್ ಸ್ಟಾರ್ಟ್ ಆದಾಗಿಂದನು. ಸೊ
ಎಸ್. ಇನ್ನು ಮೌಂಟೇನ್ ರಘು ಅಂತ ಬಂದ್ರು, ಮೌಂಟೇನ್ ರಘು ಅವರು.
ಹಾಂ, ಹಾಂ, ಹೌದು.
ಸೊ ಬಂದಿದ ತಕ್ಷಣನೇ ಕ್ಯಾಪ್ಟನ್ ಆದ್ರು.
ಹಾಂ
ಕ್ಯಾಪ್ಟನ್ ಆಗ್ಬಿಟ್ಟು ಅಶ್ವಿನಿ ಅವ್ರನ್ನ ಕಳಪೆ ಪಟ್ಟ ಕೊಟ್ಟು ಜೈಲಿಗೆ ಹಾಕ್ಸಿದ್ರು. ಆದ್ರೆ ಜೈಲ್ನಲ್ಲಿ ಕೂಡ ಅಶ್ವಿನಿ ಗೌಡ ಅವರು ಇನ್ನೊಂದು ಮತ್ತೊಂದು ಮಗದೊಂದು ಮಾಡ್ತಾ ಇದ್ರು.
ಹಾಂ
ಮತ್ತೆ ಮೌಂಟೇನ್ ರಘು ಅವರು ನಾನು ಬಂದಿದ ತಕ್ಷಣ ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತ ಹೇಳಿದ್ದಂತ ಮೌಂಟೇನ್ ರಘು ಅವರು ಎಲ್ಲೋ ಒಂದ್ ಕಡೆ ಡಲ್ ಆದ್ರು ಅನ್ನೋ ಜನಗಳ ಅಭಿಪ್ರಾಯ.
ಹಾಂ
ತಮ್ಮ ಅಭಿಪ್ರಾಯ ಏನು?
I think ಅವರೇನು ಡಲ್ ಆಗಿಲ್ಲ ಅನ್ಸುತ್ತೆ. ನಾರ್ಮಲಿ ಅವ್ರು ಈಗ ಬಂದಿರೋದ್ರಿಂದ ಸ್ವಲ್ಪ ಅವ್ರಿಗೂ ಆ ರೂಲ್ ಬಗ್ಗೆ ಎಲ್ಲ ನೀಟಾಗಿ ಗೊತ್ತಿರಲ್ವಲ್ಲ, ಸೊ ಇನ್ನೂ ಅವ್ರು ಚೆನ್ನಾಗಿ ಆಡ್ಬೋದಿತ್ತು.
ನಿನ್ನೆ ಸುದೀಪ್ ಅವ್ರು ಹೇಳಿದ್ರಲ್ವಾ, ರಘು ನಿನ್ ಕೈಲಿ ಮಾಡಕ್ಕಾಗಲ್ಲ ಮಾಡಕ್ಕಾಗಲ್ಲ,
ಹ್ಮ್
ಸೊ ಓಕೆ, ಅವ್ರು ಆಡ್ತಾ ಇದ್ದಾರೆ ಅನ್ಸುತ್ತೆ.
ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡು.
I think ಅವ್ರ ಸ್ಟ್ರಾಟಜಿ ಮೇಲೆ ಅವ್ರು ಡಿಪೆಂಡ್ ಆಗಿರುತ್ತೆ. ಸೊ ಅವ್ರು ಫಸ್ಟಿಂದನೂ ಹಾಗೆ ಇದ್ದಾರೆ. ಅದಿನ್ನೂ ವೈಲ್ಡ್ ಕಾರ್ಡಲ್ಲಿ ಬಂದಿರೋದಲ್ವಾ, ಇನ್ನು ಅಷ್ಟು ಜಡ್ಜ್ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ಸ್ವಲ್ಪ ದಿನ ಹೋದ್ಮೇಲೆ ಅವ್ರ ಬಗ್ಗೆ ಮಾತಾಡೋಕ್ಕಾಗೋದು.
ಸ್ವಲ್ಪ ದಿನ ಹೋದ್ರೆ ಗೊತ್ತಾಗತ್ತೆ.
ಹಾಂ, ಗೊತ್ತಾಗುತ್ತೆ.
ಎಸ್, ಇನ್ನು ಅಶ್ವಿನಿ ಗೌಡ ಅವರು ಎಲ್ರದ್ದು ಬ್ರಷ್ ತಗೊಂಡು ವಾಶ್ರೂಮ್ ಒಳಗಡೆ ಹೋಗ್ತಾರೆ.
ಹಾಂ ಹಾಂ
ಅಂದ್ರೆ ಆಲ್ ಕಂಟೆಸ್ಟೆಂಟ್ ಬ್ರಷ್ಗಳನ್ನ ತಗೊಂಡು.
ಹಾಂ
ಸೊ ತಮ್ಮ ಅಭಿಪ್ರಾಯ ಅದ್ರ ಬಗ್ಗೆ?
ಸೊ ಅವ್ರು ಹಂಗೆ ಮಾಡಬಾರ್ದಿತ್ತು. ಯಾಕಂದರೆ ಅವರು ಕಳಪೆಯಲ್ಲಿದ್ದಾಗ ಕಳಪೆಯಲ್ಲಿ ಇರಬೇಕಿತ್ತು. ಸೊ ಆಲ್ ಟೈಮ್ ವಾಶ್ರೂಮಿಗೆ ಬರೋದೇನೋ ಚೆನ್ನಾಗಿರಲಿಲ್ಲ. Because ಎಲ್ಲರೂ ಕಳಪೆಲಿದ್ದಾಗ ಕಳಪೆಯಲ್ಲೇ ಇರ್ತಾರೆ, ಅವ್ರು ಆಲ್ ಟೈಮ್ ವಾಶ್ರೂಮಿಗೆ ಬರೋದಲ್ಲ. ಸೊ ಅದು ಯಾರಿಗೂ, ಇಡೀ ಕನ್ನಡ ಜನತೆಗೆ ಯಾರಿಗೂ ಇಷ್ಟ ಆಗಿಲ್ಲ, ನನ್ನ ಅಭಿಪ್ರಾಯ ಇದು.
ಐವತ್ತೆಂಟು ಕ್ವಶನ್ ಕೇಳಿದ್ರ
ಓಕೆ,
ಹಾಂ
ಅಶ್ವಿನಿ ಗೌಡ ಜಾನ್ವಿ.
ಅಶ್ವಿನಿ ಗೌಡ ಜಾನ್ವಿ ಅಂತ ಬಂದಾಗ ಆ ತರ ಮಾಡಿದ್ರು ಓಕೆ.
ಹಾಂ
ಮೊನ್ನೆ ಕಳಪೆ ಕೊಟ್ಟಾಗ ನಾನು ಅದನ್ ತಿಂತೀನಿ ಇದನ್ ತಿಂತೀನಿ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ.
ಸೊ ಆ್ಯಕ್ಚುಲಿ ಅದು ರೂಲಲ್ಲೇ ಇಲ್ಲ, ಬಿಗ್ ಬಾಸ್ ರೂಲಲ್ಲೇ ಇಲ್ಲ ಅದು ತಿನ್ನೋ ಹಾಗಿಲ್ಲ. ಸೊ ಯಾರೇ ಕಳಪೆ ಬಂದರೂ ಬರೀ ರಾಗಿ ಕುಡಿಬೇಕು ಅಂತ ಇರುತ್ತೆ. ಸೊ ಅವ್ರು ಮ ರಾಗಿ ಗಂಜಿ ಕುಡಿಬೇಕು ಅಂತ ಇರುತ್ತೆ.
ರಾಗಿ ಗಂಜಿ ರಾಗಿ ಗಂಜಿ.
ಬಟ್ ಅವ್ರು ಆ್ಯಪಲ್ ತಿಂದಿದ್ದು ಸರಿ ಇಲ್ಲ, because ಅದು ಬಿಗ್ ಬಾಸ್ ರೂಲಲ್ಲೇ ಇಲ್ಲ. ಸೊ ಅದು ರಾಂಗ್, ಅವ್ರು ಮಾಡಿದ್ದೇನೋ ತಪ್ಪು ಅಂತ ಅನ್ನಿಸ್ತು.
ಹಾ ಹಾ ಎಸ್, ಓಕೆ.
ಹಾಂ
ನಿಮ್ಮ ಪ್ರಕಾರ ಗಿಲ್ಲಿ ಗೆಲ್ಬೇಕು.
ಹಾಂ, ಗಿಲ್ಲಿ ಗೆಲ್ತಾರೆ ಕೂಡ ಆಬ್ವಿಯಸ್ ಆಗಿ.
Thank you, thank you so much.
ಹಾಂ, thank you.